ನಮಸ್ಕಾರ, ನನ್ನ ಹೆಸರು ಪೀಸ್ ಆಟೋ ಸಿದ್ದರಾಜು. ನೋಡಿ, ನಮ್ಮ ಮಗ ರಾಕೇಶ್ ಗೌಡ ಅಂತ ನೈನ್ ಎಸ್ ಎಸ್ ಎಲ್ ಸಿಲಿ ನೈಂಟಿ ಏಯ್ಟ್ ಪರ್ಸೆಂಟೇಜ್ ತೆಗೆದಿರೋದ್ರಿಂದ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ ಲಾಸ್ಟ್ ಟೈಮು. ಇವಾಗ ಒಂದು ಟ್ಯಾಬ್ ಕೊಟ್ಟಿದ್ದಾರೆ, ಒಳ್ಳೆ ಕಾಸ್ಟ್ಲಿ ಟ್ಯಾಬು. ಈ ನಮ್ಮ ಪೀಸ್ ಆಟೋ ಸಂಘಟನೆಯ ಆ, ರಾಜ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅಲಿಬಾಯಿ ಅವರು ಮತ್ತು ಸಂಸ್ಥಾಪಕ ಅಧ್ಯಕ್ಷರು ರಘು ಸರ್ ಸಹ ಸಹಕಾರದಿಂದ ನಮ್ಮ ಮಗನಿಗೆ ಮೂರು ವರ್ಷದಿಂದ ಕಂಟಿನ್ಯೂ ಆಗಿ ಹನ್ನೆರಡು ಹನ್ನೆರಡು ಸಾವಿರ ರೂಪಾಯಿ, ಮೂವತ್ತಾರು ಸಾವಿರ ರೂಪಾಯಿ ಅಮೌಂಟ್ ಬಂದಿದೆ. ಮತ್ತು ಲ್ಯಾಪ್ಟಾಪು, ಟ್ಯಾಬು ಎರಡರಿಂದ ಒಂದು ಹೆಚ್ಚು ಕಡಿಮೆ ನಂಗೆ ಒಂದು ಲಕ್ಷದ ಹತ್ತತ್ರ ನಮ್ಮ ಮಗನಿಗೆ ಸಹಕಾರ ಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು ರಘು ಸರ್ಗೂ ಮತ್ತು ಅಲಿಬಾಯಿಗೂ. ಇದೇ ಥರ ನಮ್ಮ ಸಂಘಟನೆ ಚಾಲಕರಿಗೆ ಒಳ್ಳೇದು ಮಾಡಲಿ, ದೇವರ ಆಶ ಆಯುಷು ಆರೋಗ್ಯ ಯಶಸ್ಸು ಕೊಡಲಿ. ಇದೇ ಥರ ಒಗ್ಗಟ್ಟಾಗಿ ಅಲಿಬಾಯಿಯವರು, ರಘು ಸರ್ ಇಬ್ಬರೂ ಈ ಥರ ನಮ್ಮ ಸಂಘಟನೆ ಚಾಲಕರಿಗೆ ಒಳ್ಳೆ ಕೆಲಸ ಮಾಡೋಕ್ಕೆ ದೇವರು ಒಳ್ಳೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ತುಂಬ ಹೃದಯ ಧನ್ಯವಾದಗಳು.
Hi, myself Rakesh.